ಸ್ನೇಹಿತರೆ, bpl ಕುಟುಂಬದ ಫಲಾನುಭವಿಗಳಿಗೆ ಭರ್ಜರಿಯಾದಂಥ good news. B P L ration ಕಾರ್ಡ್ನ ತಿದ್ದುಪಡಿ ಮಾಡುವಂಥ ಪ್ರಕ್ರಿಯೆ ಮುಕ್ತಾಯವಾಗಿತ್ತು. ಅದೇ ರೀತಿಯಾಗಿ ಇನ್ನೂ ತಿದ್ದುಪಡಿ ಮಾಡುವಂಥವರು, ನಮ್ಮ ಒಂದು ತಿದ್ದುಪಡಿ ರೇಷನ್ ಕಾರ್ಡ್ ಇನ್ನೂ ಮಾಡಬೇಕಾಗಿತ್ತು ಅನ್ನೋರಿಗೆ ಮತ್ತೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಯಾವ ದಿನಾಂಕದಿಂದ ಯಾವ ದಿನಾಂಕ ಮತ್ತು ಯಾವ ಸಮಯದಲ್ಲಿ ನಿಮಗೆ ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದೆ ರಾಜ್ಯ ಸರ್ಕಾರ ಅಂತಂದರೆ, ಆಹಾರ ಇಲಾಖೆಯಿಂದ ಒಂದು ಏನು ಫಲಾನುಭವಿಗಳು ಹೆಸರು ಸೇರ್ಪಡೆ ಮಾಡೋದಾಗಿರ್ಬೋದು, ರೇಷನ್ ಕಾರ್ಡ್ನಿಂದ ಹೆಸರನ್ನ ತೆಗೆದುಹಾಕುವಂಥದ್ದಾಗಿರ್ಬೋದು, ಮಕ್ಕಳ ಹೆಸರನ್ನ ಸೇರ್ಪಡೆ ಮಾಡುವಂಥದ್ದಾಗಿರ್ಬೇಕು ಮತ್ತು ಒಂದು ಕಡೆಯಿಂದ ಇನ್ನೊಂದು ಕಡೆ ರೇಷನ್ ಕಾರ್ಡ್ ಏನಾದರೂ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಈ ಎಲ್ಲ ಒಂದು ಮಾಹಿತಿ ನೀವು ಮಾಡಿಕೊಳ್ಬೋದು, ತಿದ್ದುಪಡಿನ ಮಾಡಿಕೊಳ್ಬೋದು ಸ್ನೇಹಿತರೆ. ಈ ತಿದ್ದುಪಡಿ ಮಾಡುವಂಥ ಪ್ರಕ್ರಿಯೆ ಎಷ್ಟು ದಿನ ಕೊಟ್ಟಿದ್ದಾರೆ ಮತ್ತು ಯಾವ ಸಮಯದಿಂದ ಯಾವ ಸಮಯದವರೆಗೆ ನಿಮಗೆ ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಅದು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಕೊನೆಯವರೆಗೂ ವಿಡಿಯೋನ ವಾಚ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗಾಗಲೇ ತುಂಬ ದಿನಗಳಿಂದ ಒಂದು ಆರು ತಿಂಗಳಿನಿಂದ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡುವಂಥ ಪ್ರಕ್ರಿಯೆ ಆರಂಭದಲ್ಲೇ ಇತ್ತು. ಆದರೂ ಕೂಡ ಕೆಲವು ಫಲಾನುಭವಿಗಳು ಇನ್ನೂ ಕೂಡ ಉಳ್ಕೊಂಡಿದ್ದಾರೆ. ಆದರೆ ಸರ್ಕಾರ ಗಮನಕ್ಕೆ ಬಂದು ಈ ಒಂದು ಫಲಾನುಭವಿಗಳು ಇನ್ನೂ ಉಳ್ಕೊಂಡಿದ್ದಾರೆ ನೋಡಿ, ಆ ಫಲಾನುಭವಿಗಳು ಸರ್ಕಾರದ ಗಮನಕ್ಕೆ ಬಂದು ಇನ್ನೂ ಫಲಾನುಭವಿಗಳು ತಿದ್ದುಪಡಿ ಮಾಡೋರು ಇದ್ದಾರೆ ಅಂತ ಸರ್ಕಾರಕ್ಕೆ ಅಧಿಕೃತ ಮಾಹಿತಿ ಗೊತ್ತಾಗಿ ಈಗ ಮತ್ತೆ ಕೆಲವು ದಿನಗಳ ಕಾಲ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ದಿನಗಳಲ್ಲಿ ನೀವೇನಾದರೂ ತಿದ್ದುಪಡಿ ಮಾಡ್ಕೊಂಡಿಲ್ಲ ಅಂದರೆ ಮತ್ತೆ ಮುಂದೆ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ, ಈಗ ಬಿಟ್ಟಿದ್ದಾರೆ. ಈ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಸ್ಟಾರ್ಟ್ನಲ್ಲಿ ಓಪನಲ್ಲಿ ಇರುತ್ತೆ ಮತ್ತು ಯಾವ ದಿನಾಂಕದಂದು ಬಂದಾಗುತ್ತೆ ಮತ್ತು ಯಾವ ಸಮಯದಲ್ಲಿ ನಿಮಗೆ ಓಪನ್ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ bpl ಕಾರ್ಡ್ ತಿದ್ದುಪಡಿ ಮಾಡಲಿಕ್ಕೆ ಆರಂಭವಾಗಿರುವಂಥದ್ದು. ಈ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ತಿದ್ದುಪಡಿ ಆರಂಭದಲ್ಲೇ ಇರುತ್ತೆ ಸ್ನೇಹಿತರೆ. ನೋ ಡೇಟ್ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಓ ಇವತ್ತು ಹನ್ನೆರಡು, ಇದು ನಿನ್ನೆಯಿಂದನೇ ಆರಂಭ ಆಗಿರ್ಬೋದು ಆಗಿರುವಂಥದ್ದು. ಇವತ್ತು ಹದಿಮೂರಿದೆ, ನಿನ್ನೆ ಹನ್ನೆರಡನೇ ತಾರೀಕಿನಿಂದ ತಿದ್ದುಪಡಿ ಆರಂಭ ಆಗಿದೆ. ನಂತರ ಇದು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೊನೆಗೊಳ್ಳುತ್ತೆ. ಈ ದಿನಾಂಕ ಮುಗಿದ್ರೆ ಮತ್ತೆ ಮುಂದೆ ಸರ್ಕಾರ ಆಹಾರ ಇಲಾಖೆ ಏನು ಈ ಯಾವ ತೀರ್ಮಾನ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ, ಮತ್ತೆ ಎಷ್ಟು ದಿನಗಳ ಕಾಲ ಬಂದ್ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಯಾರಾದರೂ ತಿದ್ದುಪಡಿ ಮಾಡ್ಕೊಳ್ಳೋ ಮಾಡಿಕೊಳ್ಳುವಂಥವ್ರು ಸಮಯ ಬಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ನಿಮಗೆ ಇದು ಯಾವಾಗ ಬೇಕಾದರೂ ಅರ್ಜಿನ ತಿದ್ದುಪಡಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಇದು ಸರ್ವರ್ ಓಪನಲ್ಲೇ ಇರುತ್ತೆ. ನೀವು ಯಾವಾಗ ಬೇಕಂದ್ರೂ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಕೊಳ್ಬಹುದು. ಏನೇನು ಎಲ್ಲ ತಿದ್ದುಪಡಿ ಮಾಡ್ಕೊಳ್ಬೋದು ಅಂತ ನೋಡೋದಾದರೆ, ನೀವು ಮಕ್ಕಳ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬೋದು. ಒಂದು ಏನಾದರೂ ರೇಷನ್ ಕಾರ್ಡಲ್ಲಿ ತಪ್ಪಾದಂಥ ಮಾಹಿತಿ ಇತ್ತು ಅಂದರೆ ಅದನ್ನು ಕೂಡ ನೀವು ಸರಿಪಡಿಸಿಕೊಳ್ಬೋದು. ಬೇರೆ ಬೇರೆ ಒಂದು ರೇಷನ್ ಕಾರ್ಡ್ ಅಂಗಡಿ ಚೇಂಜ್ ರೇಷನ್ ಅಂಗಡಿ ಚೇಂಜ್ ಮಾಡ್ಬೋದು. ಮತ್ತು ಏನಾದರೂ ತಾಲೂಕು ಜಿಲ್ಲೆ ಏನಾದರೂ ಬದಲಾವಣೆ ಮಾಡೋದಿದ್ದರೆ ಅದನ್ನು ಕೂಡ ನೀವು ಈಸಿಯಾಗಿ ಮಾಡ್ಕೊಳ್ಬೋದು. ಏನೇ ನೀವು ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಮಾಡಿಕೊಂಡ್ರೂ ಕೂಡ ಮಕ್ಕಳ ಹೆಸರನ್ನ ನೀವು ಏನಾದರೂ ಸೇರ್ಪಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ ಅಂದರೆ ಮಕ್ಕಳ ಹೆಸರು ಸೇರ್ಪಡೆ ಮಾಡಲಿಕ್ಕೆ ನಿಮಗೆ ಕಡ್ಡಾಯವಾಗಿ ಜನನ ಪ್ರಮಾಣ ಪತ್ರ ಬೇಕು ಮತ್ತು ಆಧಾರ್ ಕಾರ್ಡು ಕೂಡ ಬೇಕಾಗುತ್ತೆ. ಮತ್ತು ಡಿಲೀಟ್ ಮಾಡುವಂಥವರ ಹೆಸರು ಅದಕ್ಕೆ ಯಾವುದೇ ಒಂದು ದಾಖಲೆಗಳು ಇರ ಇರೋದಕ್ಕಾಗಿಲ್ಲ. ಆ ಒಂದು ಏನು ಡಿಲೀಟ್ ಮಾಡ್ತಾರೆ, ಆ ಡಿಲೀಟ್ ಮಾಡಿದಂಥ ಸಂದರ್ಭದಲ್ಲಿ ಹೋಗಿ ನೀವು ತಹಸೀಲ್ ಆಫೀಸ್ಗೆ ನೀ ಆಹಾರ ಫುಡ್ ಆಫೀಸ್ಗೆ ನೀವು ನೀಡಬೇಕಾಗುತ್ತೆ, ಆಹಾರ ಆಹಾರ ಇಲಾಖೆಗೆ. ಅದು ಮರಣ ಪ್ರಮಾಣ ಪತ್ರ ಒಂದು ನೀವು ಅಲ್ಲಿ ಸಲ್ಲಿಸಬೇಕಾಗುತ್ತೆ. ಮತ್ತು ಯಾರಾದರೂ ಮದುವೆ ಆದಂಥವ್ರು ಕೂಡ ಹೆಸರನ್ನ ಸೇರಿಸ್ಬೇಕು, ಹೊಸದಾಗಿ ಮದುವೆ ಆಗಿರುತ್ತೆ ಅಂಥವ್ರ ಹೆಸರನ್ನು ಕೂಡ ಸೇರಿಸ್ಬೇಕಾಗುತ್ತೆ. ಅವ್ರ ಹತ್ರ ಒಂದು ಕಾಸ್ಟ್ ಇನ್ಕಮು ಅವ್ರಿಗೆ ಆಧಾರ್ ಕಾರ್ಡ್ ಇತ್ತಂತಂದ್ರೆ ಈಸಿಯಾಗಿ ಅವ್ರ ಹೆಸರನ್ನ ಸೇರ್ಪಡೆ ಮಾಡಿಕೊಳ್ಬೋದು ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯಾವುದೇ ಒಂದು ಹೊಸ ಹೊಸ ಅಪ್ಡೇಟ್ ಬಂದ ತಕ್ಷಣ ನಾವು ನಿಮಗೋಸ್ಕರ ಈ ವಿಡಿಯೋನ ಮಾಡಿ ತಿಳಿಸ್ಕೊಡ್ತಾ ಇರ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಪಟ್ ಅಂತ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಯಾವುದೇ ಸಂದರ್ಭದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದರೆ. ಅದಕ್ಕಾಗಿ ನಿಮಗಲ್ಲಿ ಪ್ರತಿ ಬಾರಿ ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಉಚಿತವಾಗಿರುತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ತುಂಬ ಹೃದಯ ಧನ್ಯವಾದಗಳು ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.